ನೀವು ಪ್ರತಿದಿನ ಸೋತಂತೆ ಅನುಭವಿಸುತ್ತಿದ್ದೀರಾ? ನೀವು ಪ್ರಯತ್ನಿಸುತ್ತೀರಿ, ಆದರೆ ಫಲ ಕಾಣುವುದಿಲ್ಲ. ನಿಜವಾಗಿಯೂ ನೀವು ಸೋತಿದ್ದೀರಾ? ಇಲ್ಲ, ಸೋಲು ಅಂತಿಮವಲ್ಲ. ಇದು ಕೇವಲ ಒಂದು ಪಾಠ, ಒಂದು ಪ್ರಾರಂಭ ಮಾತ್ರ. ನೀವು ತಿಳಿಯಬೇಕಾದದ್ದೇನೆಂದರೆ ನಿಮ್ಮ ಶಕ್ತಿ ನಿಮ್ಮೊಳಗಿದೆ. ನಿಮ್ಮ ದೃಢ ನಂಬಿಕೆ ನಿಮ್ಮ ಯಶಸ್ಸಿನ ಮೂಲ. ಜೀವನದಲ್ಲಿ ಎಲ್ಲವೂ ಸರಿಯಾಗಿ ಹೋಗುವುದಿಲ್ಲ. ನಾವು ಶ್ರಮಿಸುತ್ತೇವೆ, ನಂಬಿಕೆ ಇಡುವಕ್ಕೆ ಪ್ರಯತ್ನಿಸುತ್ತೇವೆ, ಆದರೆ ಸೋಲು ನಮ್ಮ ಹಾದಿಯಲ್ಲೇ ಬರುತ್ತದೆ. ನೀವು ಕೆಲಸ ಮಾಡುವಾಗ ನಿಮ್ಮ ಪ್ರಯತ್ನ ಗುರುತಿಸಲಾಗದೆ ಹೋಗಬಹುದು. ನೀವು ನೋಡುತ್ತೀರಿ, ಯಾರೂ ನಿಮ್ಮ ಪರಿಶ್ರಮವನ್ನು ಮೆಚ್ಚುತ್ತಿಲ್ಲ. ಕೆಲವರು ನೀವು ಸಾಧ್ಯವಿಲ್ಲವೆಂದು ಹೇಳುತ್ತಾರೆ, ನೀವು ಅಸಾಧ್ಯವೆಂದು ಭಾವಿಸುತ್ತೀರಿ. ಆದರೆ ನಿಜವಾಗಿಯೂ ಸೋಲು ನಿಮ್ಮ ಗುರುತಲ್ಲ, ಅದು ನಿಮ್ಮ ಪಾಠ, ನಿಮ್ಮ ಶಾಲೆ. ಪ್ರತಿಯೊಂದು ಸೋಲು ನಿಮಗೆ ಒಂದು ನಿಜವಾದ ಪಾಠ ನೀಡುತ್ತದೆ. ನೀವು ಸೋತರೂ ನಿಮ್ಮ ಮನಸ್ಸು ಶಕ್ತಿಶಾಲಿ ಇರಬೇಕು. ಪ್ರತಿದಿನ ನೀವು ಒಂದು ಪರ್ಸೆಂಟ್ ಹೆಚ್ಚು ಪ್ರಯತ್ನ ಮಾಡಿದರೆ ಒಂದು ವರ್ಷದಲ್ಲಿ ಅದು ದೊಡ್ಡ ಬದಲಾವಣೆಯಾಗುತ್ತದೆ. ನೀವು ಮಾಡಿದ ಪ್ರಯತ್ನವೇ ನಿಮ್ಮ ಯಶಸ್ಸಿನ ಅಡಿಮಟ್ಟ. ನಿಮ್ಮ ಪರಿಸ್ಥಿತಿಯನ್ನು ಬದಲಾಯಿಸಲು ಬೇಕಾದುದೇ ಮನಸ್ಸಿನ ಶಕ್ತಿ ಮತ್ತು ನಿರಂತರ ಪರಿಶ್ರಮ. ಸಿಕ್ಕದಿದ್ದರೂ ನೀವು ಮುಂದುವರಿಯಬೇಕು. ಪ್ರತಿಯೊಂದು ಸಣ್ಣ ಸಾಧನೆ ನಿಮ್ಮ ಮಹತ್ವದ ಹೆಜ್ಜೆಯಾಗುತ್ತದೆ. ಕಲ್ಪನೆ ಮಾಡೋಣ, ಒಂದು ಯುವಕ ಗ್ರಾಮದಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿದ. ಪ್ರತಿದಿನ ಪರೀಕ್ಷೆಯಲ್ಲಿ ಸೋತಿದ್ದ. ಎಲ್ಲರೂ ನಗೆ ಮಾಡುತ್ತಿದ್ದರು. ಅವರು ನೋಡುತ್ತಿದ್ದರೆ ನೀವು ಯಶಸ್ವಿಯಾಗಲಾರೆ ಎಂದು ಹೇಳಿದ್ದಾರೆ. ಆದರೆ ಅವರು ನಿಂತಿಲ್ಲ. ಪ್ರತಿದಿನ ರಾತ್ರಿ ಹೊತ್ತಿನಲ್ಲಿ ಓದಿದರು, ಅಭ್ಯಾಸ ಮಾಡಿದರು. ಪ್ರತಿದಿನ ತಮ್ಮ ಕನಸುಗಳತ್ತ ಒಂದು ಹೆಜ್ಜೆ ಹಂತವಿಟ್ಟು ಹೋದರು. ವರ್ಷಗಳ ನಂತರ ಅವರು ತಮ್ಮ ಜೀವನವನ್ನು ಸಂಪೂರ್ಣ ಬದಲಾಯಿಸಿದರು. ಸ್ವಂತ ಉದ್ಯಮವನ್ನು ಆರಂಭಿಸಿ ಯಶಸ್ಸು ಪಡೆದರು. ಇದುವರೆಗೆ ಯಾರೂ ಅವರನ್ನು ನಂಬಲಿಲ್ಲ. ಆದರೆ ಅವರ ಮನಸ್ಸಿನ ಶಕ್ತಿ ಮತ್ತು ಅಚಲ ನಂಬಿಕೆ ಅವರನ್ನು ಗೆಲ್ಲಿಸಿದವು. ನೀವು ಇಂದು ಮಾಡಬೇಕಾದ್ದೇ ನಿಮ್ಮ ಸಮಯವನ್ನು ಶ್ರೇಷ್ಠವಾಗಿ ಬಳಸುವುದು. ಪ್ರತಿಯೊಂದು ಕ್ಷಣವೂ ನಿಮ್ಮ ಕನಸುಗಳತ್ತ ಹೆಜ್ಜೆಯಾಗಿದೆ. ಸೋಲು ನಿಮ್ಮನ್ನು ವಿರಾಮಗೊಳಿಸಲು ಬರುವುದಿಲ್ಲ. ನಿಮ್ಮ ಕನಸುಗಳಿಗೆ ಒಂದು ದಿನವೂ ತಡವಾದುದಿಲ್ಲ. ಪ್ರತಿದಿನ ನಿಮಗೆ ಒಂದು ಸಣ್ಣ ಹಂತವೇ ಸಾಕು. ಓದಿ, ಕಲಿಯಿರಿ, ಅಭ್ಯಾಸ ಮಾಡಿ, ಮತ್ತೆ ಪ್ರಯತ್ನಿಸಿ. ನಿಮ್ಮ ಶಕ್ತಿ ನಿಮ್ಮೊಳಗಿದೆ. ನೀವು ಅದನ್ನು ನಂಬಿದಾಗಲೇ ಸಾಧ್ಯವಾಯಿತು. ಜೀವನದ ಹಾದಿಯಲ್ಲಿ ಕೆಲವರು ನಿಮ್ಮನ್ನು ತಡೆಯಲು ಬಯಸಬಹುದು. ಕೆಲವರು ನಗುತ್ತಾರೆ. ಕೆಲವರು ನಿಮ್ಮ ಕನಸುಗಳನ್ನು ಅಸಾಧ್ಯವೆಂದು ಹೇಳಿದ್ದಾರೆ. ಆದರೆ ನೀವು ನಿಲ್ಲದಿದ್ದರೆ ನೀವು ಗೆಲ್ಲುತ್ತೀರಿ. ಪ್ರತಿಯೊಂದು ದಿನವೂ ಒಂದು ಹೋರಾಟ, ಒಂದು ಅವಕಾಶ. ನಿಮ್ಮ ಮನಸ್ಸಿನ ಶಕ್ತಿ ಅತಿಶಕ್ತಿಯಾಗಿದೆ. ನೀವು ನಿಂತಿದ್ದೀರಾ? ಅಲ್ಲ, ನೀವು ಮುಂದೆ ಹೋಗುತ್ತೀರಿ. ನೀವು ಪ್ರಯತ್ನಿಸುತ್ತೀರಿ. ನೀವು ಸೋತಿದ್ದರೂ ಮತ್ತೆ ಎದ್ದುಕೊಳ್ಳುತ್ತೀರಿ. ಅದೇ ನಿಮ್ಮ ಜೀವನದಲ್ಲಿ ನಿಜವಾದ ಶಕ್ತಿ. ನೀವು ಇಂದು ಒಂದು ಸಣ್ಣ ಕ್ರಮ ತೆಗೆದುಕೊಳ್ಳಿ, ಅದು ನಿಮ್ಮ ಜೀವನವನ್ನು ಬದಲಾಯಿಸುತ್ತದೆ. ನಿಮ್ಮ ಕನಸುಗಳನ್ನು ಅನುಸರಿಸಿ. ಸೋಲು ನಿಮ್ಮನ್ನು ನಿಲ್ಲಿಸಲು ಬಾರದಂತೆ ಬಿಡಬೇಡಿ. ನಿಮ್ಮ ಮನಸ್ಸಿನ ಶಕ್ತಿ, ನಿಮ್ಮ ಅಚಲ ನಂಬಿಕೆ, ನಿಮ್ಮ ನಿರಂತರ ಪರಿಶ್ರಮ ಇದೊಂದೇ ನಿಮ್ಮ ಯಶಸ್ಸಿನ ಮೂಲ. ನೀವು ಸಾಧ್ಯವಿಲ್ಲದದ್ದನ್ನು ಸಾಧ್ಯವೆನಿಸಿ. ನಿಮ್ಮ ಶಕ್ತಿ ನಿಮ್ಮೊಳಗಿದೆ, ಅದನ್ನು ಅನಾವರಣ ಮಾಡಿ.